ಎಲ್ರಿಗೂ ನಮಸ್ಕಾರ, ಸ್ವಾಗತ ಸುಸ್ವಾಗತ. First of all Ashray Updates Kannada YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆ ಹಣ ತುಂಬ ಅಂದರೆ ತುಂಬ ಜನ ಕೇಳ್ತಾ ಇದ್ರಿ. ಇಲ್ಲಿ ಕಂಪ್ಲೀಟಾಗಿ ನಮ್ಗೆ ಹಣ ಜಮೆ ಆಗ್ತಾ ಇಲ್ಲ. ಫಸ್ಟ್ ಆಫ್ ಆಲ್ ನಮಗಿಲ್ಲಿ ಪ್ರಾಬ್ಲಮ್ ತುಂಬ ಅಂದರೆ ತುಂಬ ಪ್ರಾಬ್ಲಮ್ ಆಗ್ತಾ ಇದೆ, ಹಣ ಜಮೆ ಆಗ್ತಾ ಇಲ್ಲ ನಮಗೆ. ಪ್ರಾಬ್ಲಮ್ ಇಲ್ಲಿ ಈ ರೀತಿ ಆದರೆ ನಮ್ಗೆ ಖಂಡಿತವಾಗ್ಲೂ ತುಂಬ ಪ್ರಾಬ್ಲಮ್ ಆಗುತ್ತೆ, ಖಂಡಿತವಾಗ್ಲೂ ಹಣ ಜಮೆ ಆಗ್ತಾ ಇಲ್ಲ. ದಯವಿಟ್ಟು ಏನಾದರೂ ಒಂದು ಇದು ಮಾಡಿ, ಅಂದರೆ ಏನಾದರೂ ಒಂದು ಸಿಂಪಲ್ ಆಗಿರುವಂಥ ಟ್ರಿಕ್ಸನ್ನು ಹೇಳ್ಕೊಡಿ ನಮಗೆ, ನಾವು ಸ್ವಲ್ಪ ಕಲ್ತ್ಕೊಳ್ತೀವಿ. ನಮಗೆ ಖಂಡಿತವಾಗ್ಲೂ ಗೃಹಲಕ್ಷ್ಮಿ ಯೋಜನೆ ಹಣದ ಅವಶ್ಯಕತೆ ಅನ್ನುವಂಥದ್ದು ತುಂಬ ಅಂದರೆ ತುಂಬ ಇದೆ. ನಾವು ಅಕೌಂಟ್ನಲ್ಲಿ ಹೋಗಿ ಚೆಕ್ ಮಾಡ್ತೀವಿ, ಪದೇ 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 ಚೆಕ್ ಮಾಡ್ತೀವಿ, ನಯಾ ಪೈಸಾ ಕೂಡ ಬಂದಿರೋದಿಲ್ಲ. ಯಾಕೆ ಈ ರೀತಿ ಪ್ರಾಬ್ಲಮ್ ಆಗ್ತಾ ಇದೆ? ಸರ್ಕಾರ ಮಾಡ್ತಿರುವಂಥ ಪ್ರಾಬ್ಲಮ್ ಆದರೂ ಏನು, ನಾವಿಲ್ಲಿ ಏನು ತಪ್ಪು ಮಾಡಿದ್ದೀವಿ ಅದನ್ನಾದರೂ ಹೇಳಿ ನೀವು. ನಮಗೆ ಯಾಕೆ ಹಣ ಬರ್ತಾ ಇಲ್ಲ? ಸರ್ಕಾರ ಇಲ್ಲಿ ಪ್ರಾಬ್ಲಮ್ ಯಾಕೆ ಮಾಡ್ತಾ ಇದೆ ನಮಗೆ? ಇಷ್ಟೊತ್ತೊಳಗಡೆ ಹಣ ಹಾಕಬೇಕಿತ್ತು, ಎಲ್ರಿಗೂ ಹಣ ಬರಬೇಕಿತ್ತು ಇಷ್ಟೊತ್ತೊಳಗಡೆ. ನನಗೆ ಯಾಕೆ ಈ ರೀತಿ ಸರ್ಕಾರ ಮಾಡ್ತಾ ಇದೆ ಅಂತ ಗೊತ್ತಾಗ್ತಾ ಇಲ್ಲ ಅಂತ ತುಂಬ ಅಂದರೆ ತುಂಬ ಜನ ಹೇಳ್ತಿರುವಂಥದ್ದು. ಸ್ನೇಹಿತರೆ, ಶುರು ಮಾಡಿ ಇವತ್ತೊಂದು ವಿಡಿಯೋವನ್ನು. ತುಂಬ ಅಂದರೆ ತುಂಬ ಜನ ಕೇಳ್ತಿರುವಂಥದ್ದು ಹಣ ಬರ್ತಾ ಇಲ್ಲ, ಹಣ ಬರ್ತಾ ಇಲ್ಲ ಅಂತ. ಫಸ್ಟ್ ಆಫ್ ಆಲ್ ನಾನು ನಿಮಗೆ ಒಂದು ಸಿಂಪಲ್ ಆಗಿರುವಂಥ ವಿಚಾರವನ್ನು ಹೇಳ್ತೀನಿ. ತುಂಬ ಅಂದರೆ ತುಂಬ ಜನ ಇಲ್ಲಿ ನನ್ನ ಹತ್ರ ಕೇಳ್ತಿರುವಂಥದ್ದು ಹಣ ಬರ್ತಾ ಇಲ್ಲ, ಹಣ ಬರ್ತಾ ಇಲ್ಲ, ಹಣ ಬರ್ತಾ ಇಲ್ಲ ಅಂತ. ಫಸ್ಟ್ ಆಫ್ ಆಲ್ ಎಲ್ರಿಗೂ ನಾನು ಹೇಳುವಂಥದ್ದು ಇಷ್ಟೇ, ಪ್ರತಿಯೊಬ್ಬರಿಗೂ ಕೂಡ ಹೇಳುವಂಥದ್ದು, ದಯವಿಟ್ಟು ನಾನು ಹೇಳುವಂಥ ಕೆಲವೊಂದು ಪಾಯಿಂಟ್ಸನ್ನು ಕರೆಕ್ಟಾಗಿ ನೆನ್ಪಿಟ್ಕೊಳ್ಳಿ. ನಿಮಗೆ ಇಲ್ಲಿ ಪ್ರಾಬ್ಲಮ್ ಆಗುವಂಥದ್ದು ನಾನು ಹೇಳುವಂಥ ಕೆಲವೊಂದು ಪಾಯಿಂಟ್ಸನ್ನು ಕರೆಕ್ಟಾಗಿ ನೆನ್ಪಿಟ್ಕೊಳ್ಳಿ, ಎಲ್ರಿಗೂ ಅನ್ವಯಿಸುತ್ತೆ ಮತ್ತು ಎಲ್ರಿಗೂ ಹಣ ಬರುತ್ತೆ. ಫಸ್ಟ್ ಆಫ್ ಆಲ್ ಕರೆಕ್ಟಾಗಿ ಕೇಳಿಸ್ಕೊಳ್ಳಿ, ಕಂಪ್ಲೀಟಾಗಿ ನಾನು ನಿಮಗೆ ಮಾಹಿತಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಇಲ್ಲಿ ಸಿಂಪಲ್ ಆಗಿ ನಿಮಗೆ ಹಣ ಬರ್ತಾ ಇಲ್ಲ ಅಂತ ಹೇಳ್ತಿರುವಂಥದ್ದು ಎಲ್ಲರೂ ಕೂಡ ಡೆಫಿನೆಟ್ ಆಗಿ ಹಣ ಬರ್ತಾ ಇಲ್ಲ, ಹೌದು ಇಲ್ಲಿ. ಆದರೆ ನಾನು ಹೇಳುವಂಥ ಒಂದೊಂದಿಷ್ಟು ಸಿಂಪಲ್ ಆಗಿರುವಂಥ ಮಾಹಿತಿಯನ್ನು ಕೇಳಿಸ್ಕೊಳ್ತಾ ಹೋಗಿ. ಇಲ್ಲಿ ಸಿಂಪಲ್ ಆಗಿ ಟೆನ್ಷನ್ ಆಗ್ಲಿಕ್ಕೆ ಹೋಗ್ಬೇಡಿ, ಅಯ್ಯೋ ನಮ್ಗೆ ಹಣ ಬಂದಿಲ್ಲ, ಅಯ್ಯೋ ನಮ್ಗೆ ಹಣ ಬಂದಿಲ್ಲ ಅಂತ ಟೆನ್ಷನ್ ಆಗ್ಲಿಕ್ಕೆ ಹೋಗ್ಬೇಡಿ. ನೀವು ಯಾಕೆ ಟೆನ್ಷನ್ ಆಗ್ತೀರಾ? ನಾ ಫಸ್ಟ್ ಆಫ್ ಆಲ್ ಹೇಳುವಂಥದ್ದು, ನೀವು ಟೆನ್ಷನೇ ಮಾಡ್ಕೊಳ್ಬೇಡಿ. ಸಿಂಪಲ್ ಆಗಿ ನಾನು ಹೇಳುವಂಥ ಕೆಲವೊಂದು ಸ್ಟೆಪ್ಸನ್ನು ಕೇಳ್ತಾ ಹೋಗಿ, ಮಾಹಿತಿಯನ್ನು ಕೇಳಿಸ್ಕೊಳ್ಳಿ. ಖಂಡಿತವಾಗ್ಲೂ ನಮಗೆ ಇಲ್ಲಿ ತುಂಬ ಇಂಪಾರ್ಟೆಂಟ್ ಆಗಿರುವಂಥ ಮಾಹಿತಿಯನ್ನು ತಿಳಿಸ್ಕೊಡ್ತೇನೆ. ಫಸ್ಟ್ ಆಫ್ ಆಲ್, ಹಣ ಬರ್ತಾ ಇಲ್ಲ, ಹಣ ಬರ್ತಾ ಇಲ್ಲ, ಹಣ ಬರ್ತಾ ಇಲ್ಲ. ಯಾಕೆ ಹಣ ಬರ್ತಾ ಇಲ್ಲ? ಇಲ್ಲಿ ಮೇನ್ಲಿ ಪ್ರಾಬ್ಲಮ್ ಆಗುವಂಥದ್ದು ಏನಪ್ಪ ಅಂತಂದರೆ, ನಿಮ್ಗೆ ಹಣ ಬರದೇ ಇರೋದಕ್ಕೆ ಮೇಯ್ನ್ ಕಾರಣ ಆದರೂ ಏನು? ಇದು ವೆರಿ ವೆರಿ ಇಂಪಾರ್ಟೆಂಟ್. ಒಂದು ವಿಚಾರವನ್ನು ನಾನು ನಿಮ್ಗೆ ಹೇಳ್ತೀನಿ, ಸಿಂಪಲಾಗಿ ತಿಳಿಸ್ಕೊಡ್ತೀನಿ, ಜಾಸ್ತಿ ನಾನು ವಿಡಿಯೋನ ಲೆಂತ್ ಮಾಡೋದಿಲ್ಲ. ಹಣ ಬರದೇ ಇರೋದಕ್ಕೆ ಮೇಯ್ನ್ ಕಾರಣ ನಿಮ್ಮ ಒಂದು ಫೋನ್ ನಂಬರ್ ಏನಿದೆ, ಈ ಒಂದು ಮೊಬೈಲ್ ನಂಬರ್ ಅನ್ನುವಂಥದ್ದು ತುಂಬ ಅಂದರೆ ತುಂಬ ಇಂಪಾರ್ಟೆಂಟ್ ಆಗ್ತದೆ. ಮತ್ತು ಇಲ್ಲಿ ನಿಮ್ಮೊಂದು ಫೋನ್ ನಂಬರ್ ಏನಿದೆ, ದಯವಿಟ್ಟು ನಾನು ಹೇಳುವಂಥದ್ದು ವೆರಿ ವೆರಿ ಇಂಪಾರ್ಟೆಂಟ್ ಆಗ್ತದೆ. ನಿಮ್ಮೊಂದು ಫೋನ್ ನಂಬರನ್ನು ನೀವು ಕೆಲವರು ತುಂಬ ಅಂದರೆ ತುಂಬ ಇಲ್ಲಿ ಏನು ಫೋನ್ ನಂಬರನ್ನು ಗೃಹಲಕ್ಷ್ಮಿ ಯೋಜನೆಗೆ ಲಿಂಕ್ ಮಾಡಿದ್ದೀರಾ ಅಂತ ಇಟ್ಕೊಳ್ಳಿ. ಲಿಂಕ್ ಮಾಡಿದ್ದೀರಾ ಆಲ್ರೆಡಿ, ಕೆಲವರು ಲಿಂಕ್ ಮಾಡಿದ್ದೀರಾ. ಒಂದು ವಿಚಾರ ನಾನು ನಿಮಗೆ ಲಿಂಕ್ ಮಾಡಿದಾಗ ಅದಾಗತ್ತೆ ಇದಾಗತ್ತೆ ಅಂತ ಹೇಳೋದಿಲ್ಲ. ಆದರೆ ಇಲ್ಲಿ ಎಲ್ಲರೂ ಕೂಡ ಗಮನ ಇಟ್ಟು ಕೇಳಿಸ್ಕೊಳ್ಳಿ. ಲಿಂಕ್ ಮಾಡ್ತೀರಾ, ಲಿಂಕ್ ಮಾಡಿದ್ದೀರಾ, ಲಿಂಕ್ ಮಾಡಿದಾಗ ನಿಮಗೆ ಇಲ್ಲಿ ಒಂದು ಪ್ರಾಬ್ಲಮ್ ಆಗುವಂಥದ್ದು. ಆ ಒಂದು ಪ್ರಾಬ್ಲಮ್ ಏನಪ್ಪ ಅಂತಂದ್ರೆ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ ನೋಡಿ. ಲಿಂಕ್ ಮಾಡ್ತೀರಾ ಅಂತ ಇಟ್ಕೊಳ್ಳಿ, ಲಿಂಕ್ ಮಾಡಿದ್ದೀರಾ, ಆಲ್ರೆಡಿ ಲಿಂಕ್ ಮಾಡಿದ್ದೀರಾ.
ಲಿಂಕ್ ಮಾಡಿದಿರೋ ಒಂದು ವಿಚಾರ. ಎರಡನೇ ವಿಚಾರ ಏನಪ್ಪ ಅಂತಂದರೆ, ನೀವು ಲಿಂಕ್ ಮಾಡಿದಾಗ ಒಂದು ವಿಚಾರ ಏನಪ್ಪ ಅಂತಂದರೆ, ನಿಮ್ಮ ಹಳೆ ಫೋನ್ ನಂಬರ್ ಲಿಂಕ್ ಆಗಿದೆ, ಈಗ ಇರುವಂಥ ಫೋನ್ ನಂಬರ್ ಲಿಂಕ್ ಆಗಿಲ್ಲ. ಇದನ್ನು ಕೇಳಿಸ್ಕೊಳ್ಳಿ, ಹಳೆ ಫೋನ್ ನಂಬರ್ ಲಿಂಕ್ ಆಗಿದೆ, ಈಗ ಇರುವಂಥ ಫೋನ್ ನಂಬರ್ ಲಿಂಕ್ ಆಗಿಲ್ಲ. ಇದು ಪ್ರಾಬ್ಲಮ್, ಮೇಯ್ನ್ ಪ್ರಾಬ್ಲಮ್ ಇಲ್ಲಾಗುವಂಥದ್ದು. ನಿಮ್ಮ ಹಳೆ ಫೋನ್ ನಂಬರ್ ಲಿಂಕ್ ಮಾಡಿದಾಗ ಏನಾಗುತ್ತೆ ಅಂತ ನೀವು ಕೇಳ್ಬೋದು. ಡೆಫಿನೆಟ್ ಆಗಿ ನೀವು ಹಳೆ ಫೋನ್ ನಂಬರ್ ಲಿಂಕ್ ಮಾಡಿದಾಗ ನಿಮ್ಮೊಂದು ಹಳೆ ಫೋನ್ ನಂಬರ್ ಮಾತ್ರ ಅದಕ್ಕೆ ಶೋ ಆಗುತ್ತೆ, ಬಿಟ್ಟರೆ ನಿಮ್ಮ ಹೊಸ ಫೋನ್ ನಂಬರ್ ಯಾವುದು ಅಂದರೆ ನಿಮ್ಮದು ಹೊಸ ಫೋನ್ ನಂಬರ್ ಅದರಲ್ಲಿ ತೋರಿಸಲ್ಲ. ಆ ಒಂದು ಏನು ಚೆಕ್ ಮಾಡ್ತಾರಲ್ಲ ಸರ್ಕಾರ, ಅಲ್ಲಿ ಆ ಚೆಕ್ಕಿನಲ್ಲಿ ಆ ಹೊಸ ಫೋನ್ ನಂಬರ್ ತೋರಿಸಲ್ಲ. ಇಲ್ಲಿ ಪ್ರಾಬ್ಲಮ್ ಆಗುವಂಥದ್ದು ಸ್ನೇಹಿತರೆ. ಪ್ರತಿ ಬಾರಿ ಹೇಳ್ತೀನಿ ನಾನು, ಪ್ರತಿ ಬಾರಿ ಹೇಳ್ತೀನಿ, ಪ್ರತಿ ಬಾರಿ ಹೇಳ್ತೀನಿ ನಾನು, ಯಾರು ಕೂಡ ಕೇಳಲ್ಲ, ಕೆಲವರು ಕೇಳಲ್ಲ. ಈಗ ಯಾರು ಕೂಡ ಕೇಳಲ್ಲ ಅಂತ ನಾವು ಹೇಳಲಿಕ್ಕಾಗಲ್ಲ. ಯಾಕಂದರೆ ಕೆಲವರು ಕೇಳ್ತಾರೆ, ನಾನು ಹೇಳುವಂಥ ಮಾತನ್ನು ಕೆಲವರು ಕೇಳ್ತಾರೆ, ಸರ್ ನೀವು ಹೀಗೆ ಮಾಡಿ ಅಂತಂದರೆ ಹೀಗೆ ಮಾಡಿ, ಹಾಗೆ ಮಾಡಿ ಅಂತಂದ್ರೆ ಹಾಗೆ ಮಾಡಿ ಅಂತ ಅಂದರೆ ಕೆಲವರು ಕೇಳ್ತಾರೆ, ಓಕೆ ಸರ್ ನಾವು ಹಾಗೆ ಮಾಡ್ತೀವಿ ಅಂತ ಹೇಳ್ತಾರೆ. ಹಾಗಾಗಿ ನಾನು ಹೇಳುವಂಥದ್ದು ಎಲ್ರಿಗೂ ಕೂಡ ಇಲ್ಲಿ ನಾನು ಹೇಳ್ತಾ ಇಲ್ಲ, ಅವರೇ ಮಾಡೋದಿಲ್ಲ, ಇವರೇ ಮಾಡೋದಿಲ್ಲ, ಇವರು ನಾನು ಹೇಳಿದ್ದೇ ಕೇಳೋದಿಲ್ಲ, ಆ ರೀತಿ ನಾನು ಹೇಳಲ್ಲ. ಯಾಕಪ್ಪ ಅಂತಂದರೆ ಕೆಲವರು ಕೇಳ್ತಾರೆ, ಕೆಲವರು ಕೇಳೋದಿಲ್ಲ, ಅದಕ್ಕೇನು ಮಾಡಲಿಕ್ಕಾಗಲ್ಲ. ಯಾಕಪ್ಪ ಅಂತಂದರೆ ಏನೋ ಅವ್ರಿಗೆ ಇಷ್ಟ ಅಂದರೆ ಹೇಗೆ ಅವ್ರಿಗೆ ಇಷ್ಟ ಆಗುತ್ತೆ ಹಾಗೆ ಮಾಡ್ತಾರೆ, ಬಿಟ್ಟರೆ ನಾನು ಹೇಳಲಿಕ್ಕಾಗಲ್ಲ. ಅದು ಅವರು ಹಾಗೆ ಮಾಡ್ತಾರೆ ಹೀಗೆ ಮಾಡ್ತಾರೆ ಅದು ಹೇಳಲಿಕ್ಕಾಗಲ್ಲ. ಖಂಡಿತವಾಗ್ಲೂ ನಾನು ಹೇಳುವಂಥದ್ದು ಅವರು ಖಂಡಿತವಾಗ್ಲೂ ನಾನು ಹೇಳುವಂಥದ್ದು ಎಲ್ರಿಗೂ ಕೂಡ ಸಿಂಪಲ್ ಆಗಿ ಹೇಳುವಂಥದ್ದು, ದಯವಿಟ್ಟು ನಾನು ಹೇಳುವಂಥ ಸಿಂಪಲ್ ಆಗಿರುವಂಥ ಮಾಹಿತಿಯನ್ನು ಕೇಳಿಸ್ಕೊಳ್ಳಿ. ದಯವಿಟ್ಟು ನಾನು ಹೇಳುವಂಥ ಸಿಂಪಲ್ ಆಗಿರುವಂಥ ಮಾಹಿತಿಯನ್ನು ಕೇಳಿಸ್ಕೊಳ್ಳಿ. ನಿಮ್ಮ ಒಂದು ಗೃಹಲಕ್ಷ್ಮಿ ಯೋಜನೆ ಹಣ ಪ್ರತಿಯೊಬ್ಬರಿಗೂ ಜಮಾ ಆಗಬೇಕಂತ ಯಾರಿಗೆಲ್ಲ ಆಸೆ ಇದೆ ದಯವಿಟ್ಟು ಕಮೆಂಟ್ ಮಾಡಿ, ದಯವಿಟ್ಟು ಕಮೆಂಟ್ ಮಾಡಿ. ಮತ್ತು ಒಂದು ವಿಚಾರ, ನಿಮಗೆ ಹಣ ಜಮೆ ಆಗಿಲ್ಲ ಅಂತ ಟೆನ್ಷನ್ ಆಗುವಂಥ ವಿಚಾರ ಏನಿಲ್ಲ. ಇಲ್ಲಿ ಎಲ್ರಿಗೂ ನಾನು ಹೇಳುವಂಥದ್ದು ಒಂದು ವಿಚಾರ ಕೇಳಿಸ್ಕೊಳ್ಳಿ, ನರ್ವಸ್ ಆಗ್ಲಿಕ್ಕೆ ಹೋಗ್ಬೇಡಿ, ಅಯ್ಯೋ ನಮ್ಗೆ ಹಣ ಜಮೆ ಆಗಿಲ್ಲ, ನೋ ವೇ, ಆ ರೀತಿ ಟೆನ್ಷನ್ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ನಿಮ್ಗೆಲ್ರಿಗೂ ಸ್ವಲ್ಪ ತಾಳ್ಮೆ ಇರಲಿ, ಡೆಫಿನೆಟ್ ಆಗಿ ಹಣ ಬರುತ್ತೆ, ಟೆನ್ಷನೇ ಮಾಡ್ಕೊಳ್ಳಿಕ್ಕೆ ಹೋಗ್ಬೇಡಿ ಅಂತ ಹೇಳ್ತಾ ಸ್ನೇಹಿತರೆ, ಸಿಗೋಣ ಸ್ನೇಹಿತರೆ ನೆಕ್ಸ್ಟ್ ವಿಡಿಯೋದಲ್ಲಿ ಸ್ನೇಹಿತರೆ. ಅಲ್ಲಿವರೆಗೆ ಎಲ್ರಿಗೂ ಟಾಟಾ ಬಾಬಾಯ್ ಅಂತ ಹೇಳ್ತಾ ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದು ವಿಚಾರ, ಇನ್ನೊಂದು ವಿಚಾರ, ದಯವಿಟ್ಟು ಗೃಹಲಕ್ಷ್ಮಿ ಯೋಜನೆಯ ಹಣ ಇಲ್ಲಿ ನಾನು ನಿಮಗೆ ಏಗಳಿಕೆ ಯಾವಾಗ ಹಣ ಬರುತ್ತಂತ ನಾನು ನಿಮ್ಗೆ ಹೇಳ್ತಾ ಹೋಗ್ತೀನಿ ಸಿಂಪಲ್ ಆಗಿ. ಮತ್ತೆ ಕೇಳ್ಬೋದು, ಇವಾಗ ನಮ್ಮ ಜಿಲ್ಲೆ ಇದೆಯಾ ಸರ್, ಇದರಲ್ಲಿ ಈ ಒಂದು ಲಿಸ್ಟಲ್ಲಿ ನಮ್ಮ ಜಿಲ್ಲೆ ಇದೆಯಾ? ಡೆಫಿನೆಟ್ ಆಗಿ ನಿಮ್ಮ ಎಲ್ಲ ಜಿಲ್ಲೆಗಳಿರುತ್ತೆ, ದಿನ ಇರುತ್ತೆ. ನೀವು ನಿನ್ನೆ ಹಾಕಿರುವಂಥ ಹಣ ಹಿಂದೆ ಬರುತ್ತೆ, ಹಿಂದೆ ಹಾಕಿರುವಂಥ ಹಣ ನಾಳೆಗೆ ಹೋಗುತ್ತೆ, ಆ ರೀತಿ ಆಗ್ತಿರುತ್ತೆ. ಬಿಟ್ಟರೆ ನಿಮಗೆ ಇಲ್ಲಿ ಖಂಡಿತವಾಗ್ಲೂ ಆ ಜಿಲ್ಲೆಗಳಿಗೆ ಅಷ್ಟು ಹಣ ಬರುತ್ತೆ, ಈ ಜಿಲ್ಲೆಗಳಿಗೆ ಇಷ್ಟು ಹಣ ಬರುತ್ತೆ, ಆ ರೀತಿ ಏನಿಲ್ಲ. ಎಲ್ಲ ಜಿಲ್ಲೆಗಳಿಗೂ ವೇರಿ ಆಗ್ತಾ ಇರುತ್ತೆ. ಈ ಸ್ಟೇಜ್ ಈ ಜಿಲ್ಲೆಗಳಿಗೆ ಮಾತ್ರ ಇಷ್ಟು ಬರುತ್ತೆ, ನೋವೇ, ಆ ರೀತಿ ಏನಿಲ್ಲ. ಡೆಫಿನೆಟಾಗಿ ನೀವು ಟೆನ್ಷನ್ ಆಗ್ಲಿಕ್ಕೆ ಹೋಗ್ಬೇಡಿ, ಈ ಜಿಲ್ಲೆಗಳಿಗೆ ಮಾತ್ರ ಇಷ್ಟು ಹಣ, ಆ ರೀತಿ ಏನಿಲ್ಲ. ಸಿಂಪಲಾಗಿ ಹೇಳ್ತೀನಲ್ಲ, ಆ ರೀತಿ ಏನಿಲ್ಲ. ನಾವು ಹೇಗೆ ತಗೊಳ್ತೀವಿ ಹಾಗೆ ಅಷ್ಟೇ ಬಿಟ್ಟರೆ ನಾವು ಇವಾಗ ಆ ಜಿಲ್ಲೆಗಳಿಗೆ ಮಾತ್ರ ಹಾಗೆ, ಈ ಜಿಲ್ಲೆಗಳಿಗೆ ಮಾತ್ರ ಹಾಗೆ, ಆ ರೀತಿ ಏನಿಲ್ಲ. ಎಲ್ಲ ಜಿಲ್ಲೆಗಳು ಹಣ ಬರುತ್ತೆ ಅಂತ ಹೇಳ್ತಾ ಸ್ನೇಹಿತರೆ, ಸಿಗೋಣ ಸ್ನೇಹಿತರೆ ನೆಕ್ಸ್ಟ್ ವಿಡಿಯೋದಲ್ಲಿ. ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಎಲ್ರಿಗೂ ಟಾಟಾ, ಬಾಯ್.